ಸಾಕಷ್ಟು ಮಂದಿ ಅವರ ಜಾದೂ ಕಾರ್ಯಕ್ರಮವನ್ನು ನೋಡಿದ್ದೇವೆ. ಅದೇ ರೀತಿಯಾಗಿ ಹಿರಿಯರಿಗೆ, ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಒಂದು ಪ್ರಮುಖ ಭಾಷಣ ಕಲೆಯ ಮೂಲಕ ಮಾತುಗಳನ್ನು ಹೇಳ್ತಾ ಅವರನ್ನ ವಿಚಾರ ಪ್ರಕ್ರಿಯೆಗೆ ಒಳಪಡಿಸುವಲ್ಲಿ ಓಂ ಗಣೇಶರವರು ನಿಸ್ಸೀಮರು. ಇವತ್ತು ವಿಶೇಷವಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಪ್ರಮುಖ ಭಾಷಣವನ್ನು ನಮಗೆಲ್ಲರಿಗೂ ನೀಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸಿಕೊತಿದ್ದೆ.
ನಮಸ್ಕಾರ. ಬಹುಶಃ ಎಲ್ಲ ತಮ್ಮ ತಮ್ಮ ಮಕ್ಕಳನ್ನು ಹಾಗೂ ನಾವು ಕೂಡ ಕೆಲವೊಂದು ಕಾರ್ಯಕ್ರಮಗಳನ್ನು ವೇದಿಕೆ ಮೇಲೆ ಕೊಡಬೇಕು ಅಂತ ಬಹಳ ಅಲಂಕಾರ ಮಾಡಿಕೊಂಡು, ಬಹಳ ಶೃಂಗಾರ ಮಾಡಿಕೊಂಡು ಉತ್ಸಾಹದಿಂದ ನಾವೆಲ್ಲ ಇವತ್ತು ಸೇರಿದ್ದೇವೆ. ಆ ಸೇರಲಿಕ್ಕೆ ಮುಖ್ಯ ಕಾರಣ ನಮ್ಮ ಭಾಗದ 8 ವರ್ಷದಿಂದ ನಮಗೆಲ್ಲರಿಗೂ ಒಂದು ಆಪತ್ಕಾಲದಲ್ಲಿ ಸಹಕಾರವನ್ನು ಕೊಟ್ಟಂಥ ಒಂದು ಸೌಹಾರ್ದ ಸಂಸ್ಥೆಗೆ, ಆ ಸಂಸ್ಥೆಯ ಮೂಲ ದಿನದಿಂದ ಇವತ್ತಿಗೆ ಬೆಳ್ಳಿ ಹಬ್ಬ ಬೇರೆ, ಮತ್ತು ನಮ್ಮೂರಲ್ಲಿ ಸಂಘ ಆರಂಭ ಆಗಿದ್ದು 8 ವರ್ಷದ ಇವತ್ತಿನ ದಿನದ ಈ ಹೊಸ ವರ್ಷ ಬೇರೆ. ಹೀಗೆ ಈ ಎಲ್ಲ ಸಮ್ಮಿಶ್ರ ಕಾರಣಗಳಿಂದ ಒಂದಾಗಿರ್ತಕ್ಕಂಥ ನಾವೀಗ 12 ಗಂಟೆಗೆ 10 ನಿಮಿಷಕ್ಕೆ ಮೊದಲು ನನಗೆ ವೇದಿಕೆ ಕೊಟ್ಟಾಗ ನಿಮ್ಮೆಲ್ಲರನ್ನ ಸಹಕಾರ ಸಂಸ್ಥೆಯಲ್ಲಿ, ಸೌಹಾರ್ದ ಸಂಸ್ಥೆಯಲ್ಲಿ ಸಾಂಸ್ಕೃತಿಕ ಶಕ್ತಿಯನ್ನ ಹಾಸುಹೊಕ್ಕಾಗಿ ಬದುಕಿನ ಚೈತನ್ಯವನ್ನ, ಬದುಕಿನ ಸಂವೇದನಾಶೀಲತೆಯನ್ನು ಹೆಚ್ಚು ಮಾಡಲಿಕ್ಕೆ ಅದು ಎಂತಹ ಒಂದು ದೊಡ್ಡ ಕಾರಣವನ್ನು ಈ ಸಂಸ್ಥೆ ಕೊಡ್ತಾ ಇದೆಯಲ್ಲ, ಅದಕ್ಕೆ ನಾನು ಬಂದಿದ್ದೇನೆ. ಬಹುಶಃ ನನಗೆ 7 ಬಣ್ಣದ ಶಾಲು ನನಗೆ ಎಲ್ಲೂ ಸಿಗ್ಲಿಲ್ಲ ರಾಜು ಅವರೇ. ಜರಿ ಶಾಲುಗಳು, ದೊಡ್ಡ ದೊಡ್ಡ ಸರ್ಕಾರದ ಶಾಲುಗಳು, ವಿದೇಶದ ಶಾಲುಗಳು. ಆದರೆ ನಾವೆಲ್ಲರೂ ಒಂದೇ, ಯಾವುದೇ ಬಣ್ಣ ಇರಲಿ, ಯಾವುದೇ ವರ್ಣ ಇರಲಿ, ಯಾವುದೇ ಕಮ್ಯುನಿಟಿ ಇರಲಿ, ಯಾವುದೇ ಪಕ್ಷ ಇರಲಿ, ಯಾವುದೇ ಊರವರು ಇರಲಿ, ನಾವೆಲ್ಲರೂ ಸೌಹಾರ್ದತೆಯಿಂದ ಇರೋದ್ರ ಮೂಲಕ ನಮ್ಮೆಲ್ಲರ ಮೂಲ ಶಕ್ತಿ ಆರ್ಥಿಕ ಶಕ್ತಿ, ಅದನ್ನು ನಮ್ಮೊಳಗೆ ನಾವು ಹಂಚಿಕೊಂಡು ಹೇಗೆ ವ್ಯವಸ್ಥಿತವಾಗಿ ಜೀವನವನ್ನು ಸಾಗಿಸಬೇಕು ಅನ್ನೋದಕ್ಕೆ ಒಂದು ಕಾಮನ ಬಿಲ್ಲು ನಮ್ಮ ಸಂಸ್ಥೆಯ ಚಿಹ್ನೆ, ಕಲ್ಲರ್. ಈ ಒಂದು ಶಾಲು ನಾನು ಕಳೆದ 60 ವರ್ಷದಿಂದ ನಿರೀಕ್ಷೆ ಮಾಡಿದ್ರು ಸಿಗದ ಈ 7 ಬಣ್ಣದ ಒಂದು ಶಾಲನ್ನು ಪಡೀತಕ್ಕಂಥ ಒಂದು ಅವಕಾಶ 2025ರ ಮೊದಲ ದಿನದಲ್ಲಿ ನನಗೆ ಸಿಕ್ತಲ್ಲ, ಅದಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಇವತ್ತು ಇವರಿಗೆ ಸಾಲ ಕೊಟ್ಟಿದ್ದಾರೆ, ನಿಮ್ಮ ಸಾಲ ವಾಪಸ್ ತಗೋತಾರೆ, ಒಂದಿಷ್ಟು ಬಡ್ಡಿ ತಗೋತಾರೆ. ಈ ಎಲ್ಲ ಗೌಜಿಯಲ್ಲಿ ಈ ಎಲ್ಲ ಅವರ ಈ 7 ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದಾರೆ, 8 ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದಾರೆ, 7.5 ಕೋಟಿ ರೂಪಾಯಿ ಡಿಪಾಸಿಟ್ ಇದೆ, ಇನ್ನೂ 50 ಲಕ್ಷ ಬರ್ಲಿಕ್ಕಿದೆ. ಆ ಟೆನ್ಷನ್ನಲ್ಲೂ ನಿಮ್ಮ ಮೇಲೆ ವಿಶ್ವಾಸ ಇಟ್ಟು, ನಿಮ್ಮ ಮೇಲೆ ನಂಬಿಕೆ ಇಟ್ಟು ನಿಮಗೊಂದು ಸಾಂಸ್ಕೃತಿಕ ವೇದಿಕೆಯನ್ನು ಕೊಡ್ತಕ್ಕಂಥ ಮನಸ್ಸಿದೆಯಲ್ಲ, It's not easy. ಈಗ ನಮ್ಮ ಮನೆಯಲ್ಲಿ ಈ ವೃದ್ಧಿ ಅನ್ನೋದೇನು, ಮಗ ಬೆಳೀತಾ ಇದ್ದಾನೆ, ವೃದ್ಧಿ ಆಗ್ತಾ ಇದ್ದಾನೆ. ಮಗ ಬೆಳೆದು ಬೆಳೆದು ಒಂದಿಷ್ಟು ಸಂಪಾದನೆ ಶುರು ಮಾಡ್ದ, ಮದುವೆ ಆಯ್ತು, ಒಂದು ಕಾರ್ಗಿಲ್ ತಕೊಂಡ, ಅಭಿವೃದ್ಧಿ ಅಂತ ಹೇಳ್ತೇವೆ. ಸಹಜವಾದ್ದು ವೃದ್ಧಿ, ಒಂದಿಷ್ಟು ಪ್ರಯತ್ನಿಸಿ ಮಾಡೋದು ಅಭಿವೃದ್ಧಿ. ಆದ್ರೆ ಒಂದು ಸಮೃದ್ಧಿ ಅನ್ನೋದು ಬೇಕಲ್ಲ. ವೃದ್ಧಿ ಅಭಿವೃದ್ಧಿಯ ಜೊತೆಗೆ ಪ್ರಮೋಷನ್ ಆಗೋದು ಸಮೃದ್ಧಿ ಅನ್ನೋದು ಬೇಕು ಅನ್ನೋ ಕಾರಣಕ್ಕಾಗಿ ಸೌಹಾರ್ದ ಎಲ್ಲ ಸದಸ್ಯರಿಗೆ ಇಂತಹ ಒಂದು ಅವಕಾಶವನ್ನು ಕೊಟ್ಟು ನಿಮ್ಮ ಅಭಿವೃದ್ಧಿಗೂ ಮೀರಿದ ಒಂದು ಸಮೃದ್ಧಿಯನ್ನು ಕೊಡ್ತಕ್ಕಂಥ ಕೆಲಸ ಈ ಸಾಂಸ್ಕೃತಿಕ ವೇದಿಕೆ ಮಾಡುತ್ತೆ. ನಮಗನ್ಸುತ್ತೆ, ಏನು ಈ ಸಾಂಸ್ಕೃತಿಕ, ಏನು ಒಂದು ಡ್ಯಾನ್ಸ್ ಮಾಡ್ತಾನೆ ಮಗ, ಒಂದು ಡ್ಯಾನ್ಸ್ ಮಾಡ್ತಾನೆ ಮಗಳು ಒಂದು ಕುಣಿತಾಳೆ, ನಾವೆಲ್ಲೋ ಶ್ರೀಶಕ್ತಿಯವರು ಭಜನೆಗೆ ಹೋಗ್ತೇವೆ, ಇನ್ನೆಲ್ಲೋ ಹೋಗ್ತೇವೆ, ಏನಿದ್ರಲ್ಲಿ ಅಂತ ವಿಶೇಷ? ವಿಶೇಷ ಇದೆ. ನಿಮ್ಮನ್ನೆಲ್ಲ ನೋಡಿದಾಗ, ಅದರಲ್ಲೂ ಹಿರಿಯ ಕೆಲವು ಮುಖಗಳನ್ನ ನೋಡಿದಾಗ ನನ್ನ ಅಮ್ಮನ ನೆನಪಾಗುತ್ತೆ ರೀ. ಇವತ್ತಿನ ಈ ದಿನಗಳಲ್ಲಿ ನಮ್ಗೆ ಯಾವ್ಯಾವ ಊರುಗಳಲ್ಲಿ ಯಾವ್ಯಾವ ವ್ಯವಸ್ಥೆಯಲ್ಲಿ ನಮ್ಗೆ ಎಂತೆಂಥ ಅವಕಾಶಗಳು ಸಿಗ್ತಾ ಇದೆ, ಸ್ತ್ರೀ ಶಕ್ತಿ ಹೆಸರಲ್ಲಿ ಸಿಗ್ತಾ ಇದೆ, ಸೌಹಾರ್ದತೆಯ ಹೆಸರಲ್ಲಿ ಸಿಗ್ತಾ ಇದೆ, ಬೇರೆ ಬೇರೆ ಕಾರಣಗಳಿಂದ ನಮಗಿಂದು ಸಾಂಸ್ಕೃತಿಕ ಚಿಂತನೆಯನ್ನು ಮಾಡ್ತಕ್ಕಂತಹ, ಸಾಂಸ್ಕೃತಿಕವಾಗಿ ಒಂದಿಷ್ಟು ಕ್ರಿಯಾಶೀಲರಾಗಿರ್ತಕ್ಕಂಥ ಅವಕಾಶ ನಮಗೆ ಸಿಗ್ತಾ ಇದೆ. ಅಂಥ ಒಂದು ದಿನ ನಮ್ಮ ಅಮ್ಮನಿಗೆ ಇರಲಿಲ್ಲ ರೀ. ಕೊನೆ ತನಕ ಅವಳು ಮನೆ ಮುಂದೆ ಅದೇನೋ ಒಂದು ರಂಗೋಲಿ ಬಿಡಿಸ್ಕೊಂಡು, ಅವಳು ಮನೆ ಮುಂದಿನ ದೇವ್ರ ಕೋಣೆಯಲ್ಲಿ ಅದೇನೋ ಎರಡು ತಾಳ ಹಿಡಿದು ಭಜನೆ ಮಾಡಿಕೊಂಡು, ಅದೇನೋ ಮಕ್ಕಳ ಮುಂದೆ ಏನೋ ಒಂದು ಜೋಗುಳ ಹಾಡ್ಕೊಂಡು ಬೆಳೆದವಳು. ಆ ಕೊನೆ ತನಕನೂ ಅವಳ ಅಂತ್ಯದವರೆಗೂ ಕೂಡ ಇಂತಹ ಒಂದು ವೇದಿಕೆ ನಮ್ಮ ಅಮ್ಮನಿಗೆ ಸಿಕ್ಕಿರಲಿಲ್ಲ ರೀ. ಅಂತಹ ಒಂದು ವೇದಿಕೆ ಇವತ್ತು ನಿಮಗೂ ಸಿಗ್ತಾ ಇದೆ, ನಿಮ್ಮ ಮಕ್ಕಳಿಗೂ ಸಿಗ್ತಾ ಇದೆ. ಸಾಂಸ್ಕೃತಿಕವಾಗಿ ಯಾಕೆ ನಮ್ಮನ್ನು ನಾವು ಹೆಚ್ಚೆಚ್ಚು ತೊಡಗಿಸಿಕೊಳ್ಳಬೇಕು ಅನ್ನೋದಕ್ಕೆ ಒಂದು ಉದಾಹರಣೆಯ ಮೂಲಕ ನಾನು ನನ್ನ ಮಾತುಗಳನ್ನು ಮುಂದುವರಿಸ್ತೇನೆ. ನೀವೇ ಯೋಚನೆ ಮಾಡಿ, ಒಂದು 25, 30, 40 ವರ್ಷದ ಹಿಂದೆ ನೀವು ಒಂದು ಸೀರೆ ತಗೊಂಡಾಗ ಯಾವುದೋ ಒಂದು ಹಬ್ಬಕ್ಕೆ, ಕೊಲ್ಲೂರು ಜಾತ್ರೆಗೋ ಅಥವಾ ಯಾವುದೋ ಊರಿನ ಯಾವುದೋ ಒಂದು ಸಂಭ್ರಮಕ್ಕೋ, ಮನೆಯಲ್ಲಿ ನಡೀತಕ್ಕಂಥ ಯಾವುದೋ ಒಂದು ಕಾರ್ಯಕ್ರಮಕ್ಕೋ ಒಂದು ಸೀರೆಯನ್ನು ನೀವು ತಗೊಂಡಾಗ ಆ ಸೀರೆ ವರ್ಷಗಟ್ಟಲೆ ನಿಮಗೆ ಖುಷಿ ಕೊಡ್ತಾ ಇತ್ತು. ಅದೆಷ್ಟೋ ವರ್ಷಗಳ ತನಕ ನೋಡುವ, ನಾನೊಂದು ಸೀರೆ ತಕೊಂಡೆ ನೋಡೆ ಅಂತ ಹೇಳ್ಕೊಂಡು ಆ ಸೀರೆ ಉಟ್ಟಾಗೆಲ್ಲ ನಿಮಗೊಂದು ಉತ್ಸಾಹ ಬರ್ತಾ ಇತ್ತು, ಆ ಸೀರೆ ನಿಮಗೊಂದು ತಾಕತ್ತು ಕೊಡ್ತಾ ಇತ್ತು, ಆ ಸೀರೆ ನಿಮಗೊಂದು ಭವ್ಯವಾದ ಒಳಚೇತನವನ್ನು ಕೊಡ್ತಾ ಇತ್ತಲ್ಲ. ಆದ್ರೆ ಇವತ್ತು ತಿಂಗಳಿಗೊಂದು ಸೀರೆ ತಗೊಳ್ಳೋರಿದ್ದಾರೆ, ವಾರಕ್ಕೊಂದು ಸೀರೆ ತಗೊಳ್ಳೋರಿದ್ದಾರೆ. ಮನೆಯಲ್ಲಿ ಕಪಾಟ್ ಓಪನ್ ಮಾಡಿದ್ರೆ ಧಾಡ್ ಅಂತ ಮೈ ಮೇಲೆ ಬೀಳುವ 16, 26 ಸೀರೆಗಳು ನಮ್ಮ ಮನೆಯಲ್ಲಿವೆ. ಸೀರೆ ತಗೊಂಡಾಗ ಆ ಸಂವೇದನೆ ನಮಗಿಲ್ಲ. ಯಾಕೆ? ವರ್ಷಕ್ಕೊಂದು ಸೀರೆ ತಗೊಂಡಾಗ ಇಡೀ ವರ್ಷ ಪೂರ್ತಿ ಅನುಭವಿಸ್ತಕ್ಕಂಥ ಆ ಸಂವೇದನೆ ಇವತ್ತು ತಿಂಗಳಿಗೊಂದು ವಾರಕ್ಕೊಂದು ಸೀರೆ ತಗೊಂಡು ಓಪನ್ ಮಾಡಿದ್ರು ಮೈ ಮೇಲೆ ಸೀರೆ ಬಿದ್ದರು ಆ ಸಂವೇದನೆ ನಮಗೆ ಯಾಕಿಲ್ಲ?
ನಮಗೆಲ್ಲ, ನಾನು ಚಿಕ್ಕವನಿದ್ದಾಗ ನಾನು ಹರಿದ ಚಡ್ಡಿಗೆ ಒಂದು ಗುಬ್ಬಿ ಹಾಕೊಟ್ಟಾಗ ನಾನು ಶಾಲೆ ಮಕ್ಕಳಿಗೆಲ್ಲ ಹೋಗಿ ಹೇಳ್ತಿದ್ದೆ, ನೋಡು ನನ್ನ ಅಮ್ಮ ಇವತ್ತು ನನ್ನ ಚಡ್ಡಿ ಗುಬ್ಬಿಯನ್ನು ಹೊಲ್ಕೊಟ್ಟಿದ್ದಾರೆ ಅಂತ ತಿಂಗಳುಗಟ್ಟಲೆ ಹೇಳ್ತಿದ್ದವನು. ಇವತ್ತು ಸಾವಿರಾರು ಚಡ್ಡಿ ಇದ್ರೂ ಕೂಡ ನನಗೆ ಆ ಖುಷಿ ಇಲ್ಲ. ಯಾಕೆ? ಯಾಕೆ ಅಂದ್ರೆ ಎಲ್ಲಿ ಸಾಂಸ್ಕೃತಿಕ ಶಕ್ತಿ ಕುಂದುತ್ತದೋ, ಎಲ್ಲಿ ಬರೇ ವ್ಯಾವಹಾರಿಕ ಶಕ್ತಿ ಆಚೆ ಈಚೆಯವರನ್ನು ನೋಡಿ ನಮ್ಮನ್ನ ನಾವೇ ಇನ್ನಷ್ಟು ಶ್ರೀಮಂತರು ಅಂತ ತೋರಿಸ್ಕೊಳ್ಳಿಕ್ಕೆ ಹೋಗ್ತೇವೋ, ಎಲ್ಲಿ ಆಚೆ ಈಚೆಯವರನ್ನು ನೋಡಿ ಸಮಾಧಾನ ಮಾಡತಕ್ಕಂಥ, ಸಮಾಧಾನ ಮಾಡಿಕೊಂಡು ನಮಗೆ ನಾವೇ ಸಹಿಸಿಕೊಳ್ತಕ್ಕಂಥ ಮನಸ್ಸು ನಮಗೆ ಇಲ್ವೋ, ಅಲ್ಲಿ ಸಂವೇದನೆ ಸತ್ತು ಜಡ್ಡುಗಟ್ಟು ಹೋಗ್ತದೆ. ನಮಗೆ ಬೇಕಾಗಿದ್ದು ನಮ್ಮೊಳಗಿನ ಸಂವೇದನೆಯನ್ನ ಉಳಿಸ್ತಕ್ಕಂಥ ಕೆಲಸ ಮಾಡೋದಿದ್ರೆ ಅದು ಸಾಂಸ್ಕೃತಿಕ ವೇದಿಕೆ ಮಾತ್ರ. ನಿಮಗೆ ಅನ್ಸುತ್ತೆ, ನೀವೆಷ್ಟೋ ಸಾರಿ ಎಲ್ಲ ಕಷ್ಟಗಳನ್ನ ಮೀರಿ ಎಲ್ಲೋ ಯಾರೋ ಕರೆದ್ರು ಅಂತ ಭಜನೆಗೆ ನೀವೆಲ್ಲ ಮಾಡಿ ಮನೆಗೆ ಬಂದಾಗ ಅದು ಎಷ್ಟು ಖುಷಿ ಆಗುತ್ತೆ. ಆ ಭಜನೆ ನಿಮ್ಗೆ ಸೌಹಾರ್ದತೆಯನ್ನು ಕೊಡ್ತದೆ. ಆ ಭಜನೆ ತಂಡದಲ್ಲಿ ನೀವು 40-30 ಜನ ಇದ್ದಾಗ ನಿಮ್ಮಲ್ಲಿ ಯಾರು ಶ್ರೀಮಂತರು, ಯಾರು ಬಡವರು, ಯಾರು ನೋಡ್ತಾರೆ, ಎಲ್ಲ ಗುಂಪಲ್ಲಿ ಒಂದೇ ರಾಗದಲ್ಲಿ ಭಜನೆ ಮಾಡ್ಕೊಂಡು ಹೋಗುವಾಗ ಸಿಗುವ ಒಳಗಿನ ಆಂತರ್ಯ ಖುಷಿ ಇದೆಯಲ್ಲ, ಅದು ಸಾಂಸ್ಕೃತಿಕ ಶಕ್ತಿ. ಎಷ್ಟು ನೀವು ಸಾಂಸ್ಕೃತಿಕವಾಗಿ ತೊಡಗೊಳಿಸಿಲ್ಲ, ನಾವೆಲ್ಲ ಸತ್ತು ಜಡ್ಡುಗೊಟ್ಲಿಕ್ಕೆ ಕಾರಣ ನಮ್ಮ ಸಾಂಸ್ಕೃತಿಕ ಚಿಂತನೆ ಹೋಗಿ ವ್ಯವಹಾರಿಕ ಚಿಂತನೆ ನಮ್ಮೊಳಗೆ ಸೇರ್ಕೊಂಡ್ಬಿಟ್ಟಿದೆ. ನಮ್ಗೆ ಎಷ್ಟೋ ಸಾರಿ ನೋಡಿದಾಗ ನಮ್ಗನ್ಸುತ್ತೆ, ನಾವು ಶ್ರೀಮಂತರಾಗಬೇಕು ಅಂತ ಒದ್ದಾಡ್ತಾ ಇಲ್ಲ, ಶ್ರೀಮಂತರು ಅಂತ ತೋರಿಸ್ಕೊಳ್ಳೋದಕ್ಕೆ ಒದ್ದಾಡ್ತಾ ಇದ್ದೇವೆ, ಅದಕ್ಕೆ ನಾವು ಖರ್ಚು ಮಾಡ್ತಾ ಇದ್ದೇವೆ. ಆ ಕಾರಣಗಳಿಗಾಗಿ ನಾವು ನಿಜವಾಗಲೂ ಇಂಥ ಸಂಸ್ಥೆಯಿಂದ ಆರ್ಥಿಕ ಶಕ್ತಿಯನ್ನು ಪಡೆದು ನಮ್ಮೊಳಗಿನ ಸಂವೇದನಾಶೀಲತೆಯನ್ನು ವೃದ್ಧಿ ಮಾಡಿ ಪ್ರಾಮಾಣಿಕವಾಗಿ ದುಡಿದು ಪ್ರಾಮಾಣಿಕವಾಗಿ ಶ್ರೀಮಂತರಾಗಬೇಕು ಅನ್ನುವ ಕಾರಣಕ್ಕೆ ಅದರ ಹಿಂದೆ ಬೇಕಾಗಿದ್ದು ಒಂದು ಶುದ್ಧವಾದ ಸಾಂಸ್ಕೃತಿಕ ಚಿಂತನೆ. ಎಲ್ಲಿ ಸಾಂಸ್ಕೃತಿಕ ಶಕ್ತಿ ಇರುತ್ತೋ ಅಲ್ಲಿ ನಿಮ್ಮ ಬದುಕು ಸಾರ್ಥಕ ಅನ್ಕೊಳ್ತದೆ, ನಮ್ಮನ್ನ ಕರ್ಕೊಂಡು ಹೋಗ್ತದೆ. ರಾಜು ಅವರು ಮಾತಾಡುವಾಗ ಒಂದು ಮಾತು ಹೇಳಿದ್ರು, ಅಧರ್ಮ ಗೆಲ್ತದೆ. ಹಾಗಲ್ಲ, ನಾನೀಗ ಬಾಂಬೆಗೆ ಹೋಗ್ಲಿಕ್ಕೆ ಹೊರಟಿದ್ದೇನೆ ಸರ್. ನನ್ನ ಕಾರಲ್ಲಿ ನಾನು ಬಾಂಬೆಗೆ ಹೋಗ್ಲಿಕ್ಕೆ ಹೊರಟಾಗ ನನಗೊಂದು ಖಾಂಡಲ್ ಘಾಟ್ ಅಂತ ಒಂದು ಘಾಟ್ ಸಿಗ್ತದೆ. ಎಲ್ಲರೂ ಹೋಗ್ತಾ ಇರ್ತಾರೆ, ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ. ಹಾಗೆ ಒಂದು ಕ್ಷಣ ನನ್ನ ಕಾರಿನ ಯಾವುದೋ ಒಂದು ಟೈಯರ್ ಪಂಚರ್ ಆಯಿತು, ಅಥವಾ ನನ್ನ ಕಾರಿನ ಯಾವುದೋ ಪೆಟ್ರೋಲ್ ಪಾಸ್ ಆಗುವಲ್ಲಿ ಒಂದು ಸಣ್ಣ ಲೀಕೇಜ್ ಬಂತು, ಒಂದು ಸಣ್ಣ ಬ್ಲಾಕೇಜ್ ಬಂತು, ಕಾರು ಒಂದು 2 ನಿಮಿಷ ನಿಲ್ತದೆ. ಹಾಗಂತ ನನ್ನ ಪ್ರಯಾಣ ನಿಲ್ಲೋದಿಲ್ಲ. ನಾನು ಬಾಂಬೆಗೆ ಹೋಗೋದು ಹೋಗೇ ಹೋಗ್ತೀನಿ. ಆ ಘಾಟ್ ಹೋಗೋದ್ರಲ್ಲಿ ಒಂದು 5 ನಿಮಿಷ ತಡ ಆಗಿದೆ ಅನ್ನೋ ಮಾತ್ರಕ್ಕೆ ಪ್ರಯಾಣ ನಿಲ್ಲೋದಿಲ್ಲ. ಆ ಪ್ರಯಾಣ ಹೋಗೇ ಹೋಗ್ತದೆ, ನಾವು ಬಾಂಬೆಗೂ ತಲುಪ್ತೀವಿ, ಎಲ್ಲರಿಗಿಂತ ಮುಂದೂ ತಲುಪಲಿಕ್ಕೆ ಆಗ್ತದೆ. ರಿವರ್ಸ್ ಗೇರ್ ಅನ್ನುವಂಥದ್ದು ಎಲ್ಲ ವಾಹನಗಳಿಗೂ ಇದೆ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ರಿವರ್ಸ್ ಗೇರ್ ಅಂತ ಇರ್ತದೆ. ಎಲ್ಲ ದಿನವೂ ನಮ್ಗೆ ದೀಪಾವಳಿ ಆಗೋದಿಲ್ಲ, ಕೆಲವು ದಿನ ಏಕಾದಶಿ ಅಂತ ಬರ್ತದೆ, ಆ ದಿನ ಊಟ ಮಾಡುವಂಗಿಲ್ಲ. ಹಾಗೆ ಇಂಥ ಎಲ್ಲ ಸಂದರ್ಭವನ್ನ ದಾಟಿ ಮುಂದಕ್ಕೆ ಹೋಗೋದಕ್ಕೆ ನಮಗೆ ಒಳಗೆ ಕೊಡುವ ಶಕ್ತಿ ಯಾವುದು ಕೇಳಿದ್ರೆ ಅದು ಸಾಂಸ್ಕೃತಿಕ ಶಕ್ತಿ. ಅದು ಹೇಗೆ ಇವತ್ತು 89 ವರ್ಷದ ಸದಾನಂದ ಪ್ರಭುಗಳು ನಡಿಲಿಕ್ಕಾಗದೇ ಇದ್ರು ಕೂಡ ಇವತ್ತು ಕೂಡ ಚಂಡೆ ಹಾಕಿದ ಕೂಡಲೇ ಹೇಗೆ ಅವರು ವೇದಿಕೆ ಏರಿ ಬಂದ್ರು? ಆ ಚಂಡೆ ಶಬ್ದ ಕಿವಿಗೆ ಬಿದ್ದ ಕೂಡಲೇ ಬೇಡ ನೀವು ಹಿಡಿಯೋದು ಬೇಡ, ನಾನೇ ವೇದಿಕೆ ಹೇರ್ತೀನಿ ಅಂತ ಏರಿ ಬಂದ್ರಲ್ಲ, ಆ 90 ವರ್ಷದವರೆಗಿನವರಿಗೂ ಕೂಡ ಒಂದು ತಾಕತ್ತು ಕೊಡೋದು ಯಾವ್ದು ಹೇಳಿ? ಸಾಂಸ್ಕೃತಿಕ ಶಕ್ತಿ. ಅವರನ್ನು ನೋಡಿದಾಗಲೇ ನನಗನ್ನಿಸ್ತು, ಸುಮಾರು ಒಂದು 15 ವರ್ಷದ ಹಿಂದೆ ಪ್ಯಾರಾಲಿಸಿಸ್ ಆಗಿ ಮನೆಯಲ್ಲಿ ಮಲಗಿದವರು, ಮನೆಯಲ್ಲಿ ಮಲಗಿ ಅವ್ರಿಗೆ ಹೇಳಲಿಕ್ಕಾಗೋದಿಲ್ಲ, ನೋಡ್ಲಿಕ್ಕಾಗೋದಿಲ್ಲ ಅಂತಾದ್ರಲ್ಲಿ ಮಗನೋ ಸೊಸೆಗೂ ಒತ್ತಾಯ ಮಾಡ್ಕೊಂಡು ಆ ಮದ್ದಳೆ ತಗೊಂಬ ಮದ್ದಳೆ ತಗೊಂಬ ಅಂತ ಮದ್ದಳೆಯನ್ನು ಹೆಗಲ ಮೇಲೆ ಆ ಎದೆ ಮೇಲೆ ಏರ್ಸ್ಕೊಂಡು ಮಲಗಿದಲ್ಲೇ ಹೀಗೆ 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 ಬಡಿತಾ ಬಡಿತಾ ತನ್ನ ಪ್ಯಾರಾಲೈಸಿಸ್ ಗುಣ ಮಾಡ್ಕೊಂಡವರು. ಇದನ್ನೆಲ್ಲ ನಾವು ಕಣ್ಣಾರೆ ನೋಡಿದ್ರಿಂದ ಒಂದು ಸಾಂಸ್ಕೃತಿಕ ಶಕ್ತಿ ನಮ್ಮ ಬದುಕಿಗೆ ಎಷ್ಟು ಚೇತನವನ್ನು ಕೊಡುತ್ತದೆ ಅನ್ನೋದಕ್ಕೆ ಸಾಕ್ಷಿ ನಿಮ್ಮ ಕಣ್ಣು ಮುಂದೆನೇ ಇದೆ. ಇನ್ನೂ ನಾನು ಹೆಚ್ಚು ಹೇಳಬೇಕಾದ್ರೆ, ಇವತ್ತು ಈ ಒಂದು ವಾರ್ಷಿಕೋತ್ಸವದಲ್ಲಿ, ಈ ಒಂದು ಬೆಳ್ಳಿ ಹಬ್ಬದಲ್ಲಿ, ಈ ಒಂದು ಆರಂಭದ ದಿನದಲ್ಲಿ ನಮ್ಮ ಸ್ನೇಹಿತರು 3 ಜನ ಲೈನ್ ಮ್ಯಾನ್ರನ್ನ ಕರೆದು ಸನ್ಮಾನ ಮಾಡಿದ್ರಲ್ಲ, ಅಗತ್ಯ ಇತ್ತ ಅದು? ಅವರಿಗೇನು ಸಂಬಳ ಇಲ್ವಾ? ಅವರಿಗೇನು ಬೇಕಾದ ಹಾಗೆ ಬೇಕಾದ ರಜೆ ತಗೋತಾರೆ, ಬೇಕಾದ್ರ ಮನೇಲಿ ವ್ಯವಸ್ಥೆ ಇದೆ, ಅವರಿಗೊಂದು ಸನ್ಮಾನ ಅಲ್ಲ, ಅದು ಸೌಹಾರ್ದತೆ. ಎಲ್ಲೋ ಒಂದ್ ಕಡೆ ದಿಢೀರಂತ ಕರೆಂಟ್ ಹೋದಾಗ, ರಾತ್ರಿಯಲ್ಲಿ ಆಪತ್ಕಾಲಕ್ಕೆ ನಾವು ಸಿಕ್ಕಾಗ ಫೋನ್ ಮಾಡಿದಾಗ ಬಂದು ಅದು ಯಾರ ಮನೆಯೋ ಎಲ್ಲಿನ ಮನೆಯೋ ಗೊತ್ತಿಲ್ಲ, ಆದ್ರೂ ಆ ಕಂಬ ಹತ್ತಿ ನಿಮ್ಮ ಮನೆಯ ಕರೆಂಟನ್ನ ಅವ್ರು ಯಾರೋ ಬೇರೆ ಊರವ್ರು ಬಂದು ನಮ್ಗೆ ಇಲ್ಲಿ ಜಾಯಿಂಟ್ ಮಾಡಿ ಮತ್ತೆ ಬೆಳಕನ್ನ ಕೊಡ್ತಾರಲ್ಲ, ಆ ಒಂದು ಪ್ರೀತಿ ನಮ್ಮೊಳಗೆ ಹುಟ್ಟಿ ಅವರಿಗೆ ನಾವು ನಮ್ಮವರೇ ಅನ್ನೋದನ್ನ ಭಾವನೆ ಕೊಡೋದಿದೆಯಲ್ಲ, ಅದು ಸೌಹಾರ್ದತೆಯ ಮೂಲ. ಅದರ ಹಿಂದೆ ಅವರ ಸಾಂಸ್ಕೃತಿಕ ಚಿಂತನೆಯ ಶಕ್ತಿ ಅದು. ನೀವು ನೋಡಿರ್ಬೋದು, 1-2 ವರ್ಷದ ಹಿಂದೆ ಶಾರದಾ ವೇದಿಕೆಯಿಂದ ಮೆರವಣಿಗೆ ಹೊರಟಾಗ ರಾಮನಾಮಕ್ಕೆ ಕುಣಿದವರಿದ್ರಲ್ಲ, ಅವರಿಗೂ ಆಸಕ್ತಿ ಇದೆ. ಎಷ್ಟೋ ಸಾರಿ ನಾನು ಅವರನ್ನು ನೋಡ್ತೇನೆ, ನಾಟಕ ಅಂದ್ರೆ ಲಾವಣ್ಯದ ನಾಟಕದಲ್ಲಿ ಮುಂದೆ ಕೂತ್ಕೋತಾರೆ, ಸುರಭಿ ಅವರ ನಾಟಕ ಅಂದ್ರೆ ಮುಂದೆ ಬಂದು ಕೂತ್ಕೊಳ್ತಾರೆ. ಪುಸ್ತಕಗಳೊಂದು ಇವತ್ತೊಂದು ಪುಸ್ತಕ ನಾನು ಅವರಿಗೆ ಇವತ್ತಿನ ನೆನಪಿಗಂತ ಕೊಟ್ಟೆ, ಓದುವ ಅಭ್ಯಾಸ ಇದೆ. ನಾವೆಲ್ಲ ಅವರನ್ನ ಯಾಕೆ ನಾನು ಬಲ್ಲೆ ಅಂದ್ರೆ, ಸುಮಾರು 40 ವರ್ಷದ ಸ್ನೇಹ, ಕಾಲೇಜಿಗೆ ನಾವು ಒಟ್ಟಿಗೆ ಹೋಗ್ತಾ ಇದ್ದವರು. ಅವರ ತಂದೆಯವರು ಜಿಲ್ಲಾ ಪಂಚಾಯತ್ ಸದಸ್ಯರಾದಾಗ ನಾನು ಬೈಂದೂರಿನಲ್ಲಿ ಒಬ್ಬ ಪತ್ರಕರ್ತನ ಕೆಲಸ ಮಾಡ್ತಾ ಇದ್ದೆ, ಹೊಸದಿಗಂತ ಪತ್ರಿಕೆಗೆ. ಜಿಲ್ಲಾ ಪಂಚಾಯತ್ ಸ್ಥಾನಕ್ಕೆ ಅವರು ದಿಢೀರಂತ ರಾಜೀನಾಮೆ ಕೊಟ್ಟಾಗ ಇದು ನಾನು ನನ್ನ ಪತ್ರಿಕೆ ಆವಾಗ ಬಸ್ಸಲ್ಲಿ ವರದಿಯನ್ನು ಕೊಡೋದು, ಇವತ್ತಿನ ಹಾಗೆ ಪೋಸ್ಟಿಗೆ ಹಾಕಿ ನಾಳೆಗೋ ನಾಡ್ದೋ ಬರೋದಲ್ಲ, ಇವತ್ತು ಬಸ್ಸಿಗೆ ಹಾಕೋದು ನಾಳೆಗೆ ಬರುತ್ತೆ. ಹಾಗೆ ಟೆಲಿಗ್ರಾಮ್ ಮೂಲಕ ನಾನು ಆ ವರದಿಯನ್ನು ಒಪ್ಪಿಸಿದ್ದು ನನಗೆ ನೆನಪಿದೆ. ಯಾಕೆ ಟೆಲಿಗ್ರಾಮ್ ಮೂಲಕ ಅವರು ರಾಜೀನಾಮೆ ಕೊಟ್ಟರು ಅಂತ ಹೇಳಿದೆ ಅಂದ್ರೆ, ಅವ್ರು ಹೇಳಿದಾಗೆ ಯಾವುದೇ ಸ್ವಾರ್ಥ ಇಲ್ಲದೆ ಕೇವಲ ಜನರು, ಪ್ರೀತಿ ಪಾತ್ರರು, ತನ್ನವರು, ತನ್ನ ಊರಿನವರು, ತನ್ನ ಬಳಗದವರು, ತನ್ನವರು ಅನ್ನೋ ಕಾರಣಕ್ಕಾಗಿ ಅವರು ಅನುದಿನವೂ ಜನರ ಜೊತೆಗೆ ಬೆರೆತವರು. ಹಾಗೆ ಜನರ ಜೊತೆಗೆ ಬೆರೆತವರು ಎಲ್ಲೋ ಒಂದು ಸಣ್ಣ ತೊಂದರೆ ಆಯ್ತು, ಎಲ್ಲೋ ಯಾರೋ ಏನೋ ಹೇಳಿದ್ರು ಅನ್ನೋ ಕಾರಣಕ್ಕೆ ರಾಜೀನಾಮೆ ಕೊಟ್ಟಿದ್ದನ್ನು ವರದಿ ಮಾಡಿದ್ನಲ್ಲ, ಆಗ ನನಗನ್ನಿಸ್ತು. ಅದರ ನಂತರ ನಾನು ಒಂದ್ಸಾರಿ ನಾವೇ ರಾಜೀವ್ ಸರ್ ಅವರ ಮನೆಯಲ್ಲಿ ಕೂತಾಗ ನಾನು ಸುಮ್ಮನೆ ಒಂದ್ಸಾರಿ ಹೇಳಿದ್ದೆ, ಒಂದು 28-29 ವರ್ಷದ ಹಿಂದೆ, ರಾಜೀವ್ ಅವರೇ, ಒಂದು ನಿಮ್ಮ ತಂದೆಯವರ ಹೆಸರನ್ನ ನೀವು ಉಳಿಸೋದಕ್ಕೆ ಏನಾದ್ರು ಮಾಡಬೇಕು ಅಂತ ನಾನು ಒಂದು ಮಾತು ಹೀಗೆ ಹೇಳಿದಾಗ, ಅದೇ 2 ವರ್ಷದಲ್ಲಿ ನೋಡ್ತೇನೆ ಶ್ರೀರಾಮ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಬಂದ್ಬಿಟ್ಟಿದೆ. ಇದೆಲ್ಲವೂ ಅವರಿಗೆ ಆ ಥರ ಮೂಲ ಚೈತನ್ಯ ಒಳಗಿಂದ ಇಂಥದ್ದು ಮಾಡಬೇಕು, ಹೀಗೆ ಮಾಡಬೇಕು, ಹೀಗೆ ಹೋಗಬೇಕು, ಇಂಥದ್ದಾಗಬೇಕು ಅಂತ ಅವರ ಮನಸ್ಸಿಗೆ ಬರುವುದು ಹೇಗೆ ಹೇಳಿ? ಅದು ಸಾಂಸ್ಕೃತಿಕ ಚಿಂತನೆ. ಅಂತಹ ಸಾಂಸ್ಕೃತಿಕ ಚಿಂತನೆ ಇವತ್ತು ನಮ್ಮ ಮಕ್ಕಳಲ್ಲಿ ನಾವು ಹುಟ್ಟಿಸದೇ ಇದ್ರೆ, ಅವರಲ್ಲಿ ಅದನ್ನು ನಾವು ಬೆಳಗಿಸದೇ ಇದ್ರೆ ಬದುಕಿನ ದೊಡ್ಡ ನಷ್ಟ ನಮಗೆ ಹೊರತು ಸೊಸೈಟಿಗಲ್ಲ. ಹಾಗಾಗಿ ನಮ್ಮ ಮಕ್ಕಳನ್ನ ಅವರ ಕುಣಿತ, ಅವರ ಹಾಡು, ಅವರ ಸಂಗೀತ, ಅವರ ಭಾಷಣ, ಅವರ ಸಾಹಿತ್ಯ ಪ್ರೀತಿ, ಅವರ ಓದುವಿಕೆಯನ್ನ ಪ್ರೋತ್ಸಾಹಿಸ್ತಕ್ಕಂಥ ಮನೆ ಅಮ್ಮಂದಿರ ಕೆಲಸ. ಹಾಗಾಗಿ ಇವತ್ತು ಈ ವೇದಿಕೆಯಲ್ಲಿ ನಮ್ಮ ಸದಸ್ಯರು ಜೀವಂತವಾಗಿರಬೇಕು ಅಂತ. ಜೀವಂತವಾಗಿರೋದು ಅಂದ್ರೆ ಬೇರೆ ಕೇವಲ ಉಸಿರಾಡ್ಕೊಂಡಿರೋದಲ್ಲ, ಸಾಯುವ ತನಕ ಬದುಕೋದು ಅಂದ್ರೆ ನಮ್ಮ ಜೀವನೋತ್ಸಾಹವನ್ನು ಉಳಿಸ್ಕೊಳ್ಳೋದಿದೆಯಲ್ಲ, ಅದು ಬದುಕು, ಅದು ಜೀವನ. ಆ ಜೀವನೋತ್ಸಾಹ ಉಳಿಸ್ಕೊಳ್ಳೋದಕ್ಕೆ ಇವತ್ತು ನಾವಿಲ್ಲ ಸೇರಿದ್ದೇವೆ. ಇವತ್ತು ಯಾರೋ ಡ್ಯಾನ್ಸ್ ಮಾಡ್ತಾರೆ, ಆ ಡ್ಯಾನ್ಸನ್ನು ವಿಡಿಯೋ ಮಾಡ್ತೇವೆ, ಎಷ್ಟೋ ಜನರಿಗೆ ಹಂಚ್ತೇವೆ. ನಮಗೂ ಖುಷಿ, ಕುಣಿದವರಿಗೂ ಖುಷಿ, ನೋಡಿದವರಿಗೂ ಖುಷಿ. ಮಾತ್ರ ಅಲ್ಲ, ಗೋಳಿಹೊಳೆಯಲ್ಲಿ ಇಷ್ಟು ಮಕ್ಕಳು ಇಷ್ಟು ಡ್ಯಾನ್ಸ್ ಮಾಡಿದ್ರು ಅಂತ ಆ ಸುದ್ದಿ ಬೆಂಗಳೂರಿನಲ್ಲಿ ಒಬ್ಬ ನೋಡ್ತಾನೆ, ಅವನು ಹೆಮ್ಮೆ ಪಡ್ತಾನೆ. ಇನ್ನೊಬ್ಬರೇ ಬಾಂಬೆಲ್ಲಿದ್ದವರು, ನಿಮ್ಮ ಕುಟುಂಬದವ್ರು ಯಾರೋ ಅಲ್ಲಿ ಆ ವಿಡಿಯೋ ನೋಡ್ತಾರೆ, ಅವ್ರು ಹೆಮ್ಮೆ ಪಡ್ತಾರೆ. ಹಾಗೆ ಇನ್ನೊಬ್ಬರ ಹೆಮ್ಮೆಯನ್ನ, ಇನ್ನೊಬ್ಬರ ಅಭಿಮಾನವನ್ನ, ಇನ್ನೊಬ್ಬರ ಪ್ರೀತಿಯನ್ನ ಹೆಚ್ಚಿಸುವಂತ ಒಂದೇ ಒಂದು ಕೆಲಸ ಅಂದ್ರೆ ಅದು ಸಾಂಸ್ಕೃತಿಕ ಶಕ್ತಿ. ಅದೇ ನೀವು ತುಂಬಾ ಹಣ ಮಾಡಿ ಬೆಂಗಳೂರಿನವ್ರು ಖುಷಿ ಪಡೋದಿಲ್ಲ, ಅಸೂಯೆ ಪಡ್ತಾರೆ. ನೀವೇನೋ ಇಡೀ ಊರಿಗೆ ಬೇಲಿ ಹಾಕೊಂಡು ಕೂತ್ಕೊಳ್ಳಿ, ಮತ್ತೊಬ್ರು ಯಾರೋ ಖುಷಿ ಪಡೋದಿಲ್ಲ, ಅಸೂಯೆ ಪಡ್ತಾರೆ. ನಿಮ್ಮ ನ್ಯೂನತೆಯನ್ನು ಹುಡುಕ್ತಾರೆ, ನಿಮ್ಮ ಅಧರ್ಮ ಯಾವುದಿದೆ, ನಿಮ್ಮ ತಪ್ಪು ಯಾವುದಿದೆ ಅದನ್ನು ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಸಾಂಸ್ಕೃತಿಕವಾಗಿ ನೀವು ಎಷ್ಟು ಗೆಲ್ತೀರೋ ಅಷ್ಟು ಬದುಕಲ್ಲಿ ಗೆದ್ದ ಹಾಗೆ. ಹಣದಿಂದ ಬದುಕು ಗೆಲ್ಲಬಹುದು, ಆದ್ರೆ ಕಲೆಯಿಂದ ಪ್ರಪಂಚ ಗೆಲ್ಲಬಹುದು ಅನ್ನೋದಕ್ಕೆ ನಾನೇ ಉದಾಹರಣೆ. ನನ್ನ ಹತ್ರ ಇನ್ನೇನಿದೆ ರೀ, ಬರೀ ಮಾತು, ಸಂಗೀತ, ನಾಟಕ, ಯಕ್ಷಗಾನ, ಜಾದು ಮತ್ತೆ ಸಿನಿಮಾ ಅನ್ನೋದು ಬಿಟ್ರೆ ಇನ್ನೇನು ಇಲ್ಲದೆ ಇದ್ರೂ ಕೂಡ ಒಂದು 45 ದೇಶಕ್ಕೆ ನನಗೆ ಹೋಗ್ಲಿಕ್ಕೆ ಆ ಒಳಗಿನ ತಾಕತ್ತು ಕೊಟ್ಟಿದ್ದು ಸಾಂಸ್ಕೃತಿಕ ವೇದಿಕೆ. ಹಾಗಾಗಿ ಹೇಳಿದೆ, ಇವತ್ತಿನ ಈ ಒಂದು ಕೊಡುಕೊಳ್ಳುವಿಕೆಯ ವ್ಯವಹಾರದ ನಡುವೆ ನಾವು ಪ್ರಾಮಾಣಿಕವಾಗಿ ಸಾಂಸ್ಕೃತಿಕವಾಗಿ ಚೆನ್ನಾಗಿ ಬೆಳೆದ್ರೆ ನಮಗೆ ಸೊಸೈಟಿಗೆ ಮೋಸ ಮಾಡ್ಲಿಕ್ಕೂ ಆಗೋದಿಲ್ಲ. ಅದನ್ನ ನಾನು ಸ್ಪಷ್ಟವಾಗಿ ಹೇಳ್ತೇನೆ.
ಸಾಂಸ್ಕೃತಿಕವಾಗಿ ಯಾರು ಸ್ಪಷ್ಟವಾಗಿ ಒಬ್ಬ ಒಳ್ಳೆ ಹಾಡುಗಾರ ಇದ್ರೆ ಅವನು ಎಲ್ಲೋ ಒಂದು 15-20 ಸಾವಿರ ರೂಪಾಯಿ ಸೊಸೈಟಿಗೆ ಸಾಲ ಮಾಡಿದ್ರೆ ಆ ಸಾಲ ಕಟ್ಟದೇ ಇದ್ರೆ ಅವನಿಗೆ ಹಾಡ್ಲಿಕ್ಕೆ ಆಗೋದಿಲ್ಲ, ಶ್ರುತಿ ತಪ್ಪುತ್ತದೆ, ಕಷ್ಟಪಡ್ತಾನೆ. ಅಂದ್ರೆ ಅಷ್ಟು ಆತ್ಮವಂಚನೆ ಮಾಡ್ಕೊಳ್ಳಿಕ್ಕೆ ಕಲಾವಿದರಿಗೆ ಆಗೋದಿಲ್ಲ. ಹಾಗಾಗಿ ಇವರ ಇನ್ನೊಂದು ದೂರದರ್ಶಿ ಆಲೋಚನೆ ಹೇಗಂದ್ರೆ, ನಿಮ್ಮೆಲ್ಲರಿಗೂ ಒಂದು ಸಾಹಿತ್ಯ, ಸಂಗೀತ, ಯಕ್ಷಗಾನ, ನಾಟಕಗಳ ಪ್ರೀತಿಯನ್ನು ನಿಮ್ಗೆ ಹಂಚುವುದರ ಮೂಲಕ ನಿಮ್ಮನ್ನ ಪ್ರಾಮಾಣಿಕರನ್ನಾಗಿ ಮಾಡೋದು ಕೂಡ ಇವರ ಒಂದು ಉದ್ದೇಶ ಅಂತ ನಾನು ಭಾವಿಸ್ತೇನೆ. ಇವತ್ತು ನಮ್ಮ ಕರಾವಳಿಯಲ್ಲಿ ಯಕ್ಷಗಾನ ಅದು ಹೆಂಗೆ ಉಳಿತ್ರಿ, ಹೇಗೆ ಉಳಿತು ಕೇಳಿದ್ರೆ ಅದಕ್ಕೊಂದು ಕೃಪಾಪೋಷಿತ ದೇವಸ್ಥಾನಗಳಿವೆ. ಹಾಗೆ ಇವತ್ತು ನಮ್ಮ ಕರಾವಳಿಯಲ್ಲಿ ಸಹಕಾರಿ ಸಂಸ್ಥೆಗಳು, ಸಹಕಾರಿ ಸಂಘಗಳು ಇಂತಹ ಸದಸ್ಯರಿಗೆ ಸಾಂಸ್ಕೃತಿಕವಾಗಿ ಒಂದು ಕೃಪಾ ಪೋಷಣೆಯನ್ನು ಕೊಡ್ತಾ ಬಂದ್ರೆ ನಾವು ನೆಮ್ಮದಿಯಾಗಿ ನಮ್ಮ ನಿದ್ರೆ ಆರಾಮಾಗ್ತದೆ. ಯಾಕಂದ್ರೆ ಸಾಂಸ್ಕೃತಿಕವಾಗಿ ನೀವು ಸಪೋರ್ಟ್ ಕೊಟ್ಟಾಗ ಆರ್ಥಿಕ ಸಂಸ್ಥೆಯವರು ಸಾಂಸ್ಕೃತಿಕವಾಗಿ ಸಪೋರ್ಟ್ ಕೊಡ್ತಾರೆ ಅನ್ನೋದು ಬಹಳ ದೊಡ್ಡ ಸಾಧನೆ ಅದು. ಹಾಗೆ ಅದು ಆರಂಭ ಆಯಿತು ಅಂತಾದ್ರೆ ನಮ್ಮ ಮಕ್ಕಳು ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ವೇದಿಕೆಗಳಲ್ಲಿ ತಮ್ಮ ಸಾಮರ್ಥ್ಯವನ್ನು ಪ್ರದರ್ಶನ ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಅನ್ನೋದಕ್ಕೆ ಇದು ಒಂದು ನಾಂದಿ. ಗೋಳಿಹೊಳೆಯಂತ ಅತ್ಯಂತ ಗ್ರಾಮೀಣ ಭಾಗದಲ್ಲಿ ಒಂದು ಗ್ರಾಮೀಣ ಭಾಗದಲ್ಲಿ ಇಂತಹ ಅದ್ದೂರಿಯಾದ ವ್ಯವಸ್ಥೆಯಲ್ಲಿ ನಿಮಗೆಲ್ಲ ಅವಕಾಶವನ್ನು ಕೊಡ್ತಾ ಇರೋದ್ರ ಜೊತೆಗೆ ಒಂದು ಸಂದೇಶವನ್ನು ಕೂಡ ಅವರು ಕೊಡ್ತಾ ಇದ್ದಾರೆ. ಹೇಗೆ ಕೊಡ್ತಾ ಇದ್ದಾರೆ ಅಂದ್ರೆ, ನಮಗೊಂದು ಜಾನಪದ ಕತೆ ನೆನಪಾಗುತ್ತೆ. ಯಾವತ್ತು ಕಾಗೆ ನಿಮ್ಮ ಆಚೆ ಈಚೆ ಮನೆಯಲ್ಲಿ ಕೂಗ್ತಾ ಇರತ್ತೆ, ಕಾ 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 ಅಂತ. ನೀವೇನ್ ಅರ್ಥ ಮಾಡ್ಕೋತೀರಿ? ಕಾಗೆ ಕೂಗ್ತಾ ಇದೆ ಅಂದ್ರೆ ಓಡಿಸ್ಬೇಕು, ಇಲ್ಲಾಂದ್ರೆ ಅದಕ್ಕೇನೋ ತಿಂಡಿ ಹಾಕಬೇಕು ಅಂತ. ಆದ್ರೆ ನಿಜವಾಗ್ಲೂ ಕಾಗೆ ಕೆಲವು ಸಾರಿ ಕೂಗೋದು ಯಾಕೆ ಗೊತ್ತಾ? ಅಯ್ಯೋ ನಾನು ಕಪ್ಪು, ನಾನು ಕಪ್ಪು, ನನ್ನ ಬಣ್ಣ ಕಪ್ಪು, ನನ್ನ ಬಣ್ಣ ಕಪ್ಪು ಅಂತ ಕ್ಯಾ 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 ಅಂತ ಇರುತ್ತೆ. ನಮ್ಗೆ ಗೊತ್ತಾಗಲ್ಲ ಅದು ಯಾಕೆ ಕ್ಯಾ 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 ಅನ್ನತ್ತೆ ಅಂದ್ರೆ, ಅದು ಕೊಕ್ಕರೆಯನ್ನ ನೋಡಿರುತ್ತೆ. ಕೊಕ್ಕರೆ ನೋಡ್ಕೊಂಡು ಅಯ್ಯೋ ಆ ಕೊಕ್ಕರೆ ನೋಡು ಎಷ್ಟು ಬೆಳ್ಳಗಿದೆ, ನಂದು ಬರೇ ಕಪ್ಪು, ನಾನ್ ಕಪ್ಪು, ನಾನ್ ಕಪ್ಪು, ಅದು ಬೆಳ್ಳಗೆ ಅಂತ ಕಾಗೆ ಕೂಗ್ತಾ ಇರುತ್ತೆ. ಸರಿ ಅಂತ ನೀವು ಕೊಕ್ಕರೆ ಕಡೆ ತಿರುಗಿ ನೋಡಿ, ಕೊಕ್ಕರೆ ಅದು ಕೂಡ ಕೂಗುತ್ತೆ, ಗದ್ದೆ ಮಧ್ಯದಲ್ಲೋ ಅಲ್ಲೋ ಇಲ್ಲೋ ಕೂತು ಅದು ಕೂಗುತ್ತೆ. ಅರೆ ಅದು ಯಾಕೆ ಕೂಗುತ್ತೆ ಅಂತ ಕೇಳಿದ್ರೆ, ಅದಕ್ಕೆ ಭಗವಂತ ಆಹಾರ ಕೊಡಬೇಕಾದೆಲ್ಲ ಕೊಟ್ಟಿದ್ದಾನೆ, ಆದ್ರೂ ಅದು ಯಾಕೆ ಕೂಗುತ್ತೆ ಅಂದ್ರೆ, ಅಯ್ಯೋ ನಂದು ಒಂದೇ ಬಣ್ಣ, ನಾನು ಮೇಲಿನ ಕೆಳಗುರುವು ಬರೇ ಬಿಳಿ, ಅಲ್ಲಿ ನೋಡು ಆ ಗಿಳಿ ಎಷ್ಟು ಚಂದ ಇದೆ, ಮೈಯೆಲ್ಲ ಹಸಿರು, ಕೊಕ್ಕು ಕೆಂಪು, ಆ ಗಿಳಿ ನೋಡು ಹೆಂಗಿದೆ, ನಂದು ಒಂದೇ ಬಣ್ಣ ಅಲ್ಲ ಅಂತ ಕೊಕ್ಕರೆ ಕೂಗುತ್ತೆ. ಸರಿ ಅಂತ ನೀವು ಗಿಳಿ ಹತ್ರ ಹೋಗಿ ಕೇಳಿ, ಗಿಳಿನೂ ಕೂಗುತ್ತೆ. ನಾವ್ ಅಂದ್ಕೋತೇವೆ ಗಿಳಿ ಅದೇನೋ ಮಾತಾಡತ್ತೆ, ರಾಮ ರಾಮ ಅನ್ನತ್ತೆ, ಇನ್ನೇನೋ ಅನ್ನತ್ತೆ ಅಂತ ನಾವ್ ಅಂದ್ಕೋತೇವೆ. ಆದ್ರೆ ಗಿಳಿ ಒಳಗಡೆ ಗಿಳಿನೂ ಯಾಕೆ ಕೂಗುತ್ತೆ ಅಂದ್ರೆ, ಅಯ್ಯೋ ಅಲ್ಲಿ ನೋಡಿ ನಂದು ಎರಡೇ ಬಣ್ಣ, ಹಿಂದೆ ಹಸಿರು ಮುಂದೆ ಕೆಂಪು, ನಾನು ಮರದ ಮೇಲೆ ಕೂತ್ರು ಯಾರಿಗೂ ಕಾಣೋದಿಲ್ಲ, ಅಲ್ಲಿ ನೋಡಿ ಆ ನವಿಲು, ಅಯ್ಯೋ ಅಷ್ಟು ದೊಡ್ಡ ನವಿಲು, ಅಷ್ಟು ದೊಡ್ಡ ಗರಿ, ಅದು ಹೊರಗಡೆ ಬಂದ್ರೆ ಎಲ್ಲರೂ ನೋಡ್ತಾರೆ, ಎಲ್ಲರೂ ಖುಷಿ ಪಡ್ತಾರೆ, ನಂದು ಏನ್ ಜೀವನ, ಅಯ್ಯೋ ಆ ನವಿಲು ನೋಡಿ ಅನ್ನತ್ತೆ ಗಿಳಿ.
ನಾವಿಲ್ಲಿಗೆ ಹೋಗಿ ಕೇಳಿ, ಅದ್ರದ್ದು ಇನ್ನೊಂದೇ ರಾಮಾಯಣ. ನಂದ ಅವಸ್ಥೆ ಕಾಡೆಲ್ಲ ಕಡಿದು ನನಗೀಗ ನಾಡೇ ಇಲ್ಲ, ಬರೀ ನಾಡು ಬಿಟ್ಟರೆ ಬೇರೆ ಗತಿ ಇಲ್ಲ, ನಾನೀಗ ನಾನು ಏನು ಮಾಡೋದು ಅಂತೇಳಿ ಅದು ಬಂದು ಊರಲ್ಲೆಲ್ಲ ಓಡಾಡ್ಕೊಂಡು ಅದರಷ್ಟಕ್ಕೆ ಅದು ಅಳ್ತಾ ಇದೆ. ಅದು ಅಳ್ತಾ ಇರೋದು ಯಾಕಂದ್ರೆ ಕಾಗೆ ನೋಡು, ಅದಕ್ಕೆ ಮನೆನೂ ಆಗತ್ತೆ, ಕಾಡು ಆಗತ್ತೆ, ಬಸ್ ಸ್ಟ್ಯಾಂಡು ಆಗತ್ತೆ, ಮೀನ್ಪೇಟೆನೂ ಆಗತ್ತೆ, ಇಲ್ಲ ಸಮುದ್ರ ಬದಿನೂ ಆಗತ್ತೆ, ಎಲ್ಲಿ ಬೇಕಾದ್ರೂ ಕಾಗೆ ಬದುಕ್ಬೋದು. ಅಯ್ಯೋ ನನ್ನ ಅವಸ್ಥೆ ಅಂತ ನವಿಲು ಕೂಡ ಕೂಗ್ತಾ ಇರತ್ತೆ. ಈ ಕಥೆಯನ್ನ ಯಾಕೆ ಹೇಳಿದೆ ಅಂದ್ರೆ, ನಾವು ಜೀವನ ಪೂರ್ತಿ ಆಚೆ ಈಚೆಯವರನ್ನ ನೋಡಿ ಅವನ್ ಎಲ್ಲೋ ಒಂದು 4,000 ಸಬ್ಸಿಡಿ ತಗೊಂಡಂತನೋ, ಇವನ್ ಎಲ್ಲೋ ಒಂದು 5,000 ಸಬ್ಸಿಡಿ ತಗೊಂಡಂತಾನೋ, ಅವನ್ ಯಾವುದೋ ಕರೆಂಟ್ ಬಿಲ್ ಕಟ್ಟದೆ ಮೀಟ್ರಿಗೇನೋ ಮೋಸ ಮಾಡ್ದಂತಾನೋ, ನಾವು ಅವ್ರಿವ್ರನ್ನ ನೋಡಿ ನಾವು ಅದನ್ನು ಮಾಡೋಕೆ ಹೋಗ್ತೇವಲ್ಲ, ಅದನ್ನ ಬಿಡಬೇಕು. ನಾನು ಯಾರು ಅನ್ನೋದು ನನ್ನೊಳಗಿರುತ್ತಲ್ಲ, ನನ್ನೊಳಗಿನ ನನ್ನನ್ನು ಸ್ಪಷ್ಟವಾಗಿಸಿಕೊಂಡು, ನನ್ನೊಳಗಿನ ನನ್ನನ್ನು ಪ್ರಾಮಾಣಿಕವಾಗಿಸಿಕೊಂಡು, ನನ್ನೊಳಗೆ ನನ್ನನ್ನು ನಾನು ಗೆಲ್ಲೋದಕ್ಕೆ ಯೋಚನೆ ಮಾಡೋದಕ್ಕಾಗಿ ಆಚೆ ಈಚೆ ಅವರನ್ನ ನೋಡದೆ ನನ್ನದೇನಿದೆ, ನನ್ನ ಗುರಿ ಏನಿದೆ ಅದನ್ನು ಮಾತ್ರ ನೋಡುವಂಥದ್ದು ಇದೆಯಲ್ಲ, ಅದು ನಿಮಗೆ ಸಂಸ್ಕೃತಿ ಕಲಿಸ್ತದೆ, ಈ ಸಾಂಸ್ಕೃತಿಕ ವೇದಿಕೆ ಕಲಿಸ್ತದೆ. ನೀವು ಹಾಡಲಿಕ್ಕೆ ಕೂತಾಗ ನಿಮ್ಮದೇ ಆದಂತಹ ಸ್ವರದಲ್ಲಿ ಆ ಲಯದಲ್ಲಿ ನೀವು ಸೇರ್ಬೇಕೇ ಹೊರತು ಅವ್ರು ಏನೋ ಚಂದ ಹಾಡ್ದ ಇವನ್ ಚಂದ ಹಾಡ್ಲಿಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅಲ್ಲಿ ನೀವು ನಿಮ್ಮ ಸಾಮರ್ಥ್ಯ 100% ಆ ಹಾರ್ಮೋನಿಗೆ ಸೇರಿಸಲೇಬೇಕು. ನೀವು ಡ್ಯಾನ್ಸ್ ಮಾಡ್ಲಿಕ್ಕೆ ಬಂದಾಗ 100% ನಿಮ್ಮ ತಾಳ ಲಯ ನೀವು ಮೈಯನ್ನ ಆ ರಾಗಕ್ಕೆ ಹೊಂದಿಸಲೇಬೇಕು. ಈ ಸೌಹಾರ್ದತೆ ಸಾಂಸ್ಕೃತಿಕ ವೇದಿಕೆ ಕೊಡ್ತದೆ. ಅವರಿವ್ರನ್ನ ನೋಡಿ ಅಸೂಯೆ ಪಡ್ತಕ್ಕಂಥ, ಅವರಿವ್ರನ್ನ ನೋಡಿ ಕೈ ಕರಿತಕ್ಕಂಥ, ಅವರಿವ್ರನ್ನ ನೋಡಿ ಗಾಬರಿ ಪಟ್ಟು ನಿದ್ರೆ ಕಳ್ಕೊಳ್ತಕ್ಕಂಥವರಿಗೆ ಸಾಂಸ್ಕೃತಿಕ ವೇದಿಕೆ ಎಲ್ಲರ ಜೊತೆಗೆ ಒಂದಾಗಿ ಹೋಗುವಂಥದ್ದು ಹೇಗೆ ಅಂತ ಕಲಿಸ್ತದೆ. ಆ ಎಲ್ಲ ಕಾರಣಗಳನ್ನು ಇಟ್ಕೊಂಡು ಇವತ್ತಿನ ಈ ವೇದಿಕೆಯಲ್ಲಿ ನಿಮಗೆ ಅಂತಹ ಒಂದು ಜ್ಞಾನ, ಅಂತಹ ಒಂದು ಯೋಗ್ಯತೆ, ಅಂತಹ ಒಂದು ಸಾಮರ್ಥ್ಯವನ್ನು ಕೊಟ್ಟು ನಿಮ್ಮ ಬದುಕಿನ ಮುಂದಿನ ಭವಿಷ್ಯವನ್ನು ಉಜ್ವಲ ಮಾಡುವಂತಹ ಉದ್ದೇಶ ಈ ಶ್ರೀರಾಮದವರು ಇಟ್ಕೊಂಡಿದಾರಲ್ಲ, ಅದು ನನಗೆ ಹೆಮ್ಮೆ. ಇಂಥ ಗ್ರಾಮೀಣ ಭಾಗದಲ್ಲೂ ಕೂಡ ಅಂತಹ ಒಂದು ಶಿಸ್ತಿನ, ಅಂತಹ ಒಂದು ಯೋಗ್ಯತೆಯ ಕಾರ್ಯಕ್ರಮ ಇಲ್ಲಿ ಆಗ್ತಾ ಇರೋದ್ರಿಂದ ಇಷ್ಟು ನೋಡಿ, ನಾನು ಇಷ್ಟು ಮಾತಾಡಿದ್ರು ಕೂಡ 11 ಗಂಟೆಯಿಂದ ಶುರುವಾದ ವೇದಿಕೆ ಈಗ 1 ಗಂಟೆ ಆದ ಎಷ್ಟು 12:15 ಆಗ್ತಾ ಬಂದ್ರು ಕೂಡ ನೀವೆಲ್ಲರ ಮಾತನ್ನ ಕೇಳ್ತಾ ಇದ್ದೀರಿ ಅಂದ್ರೆ ನಿಮ್ಗೆ ದೊಡ್ಡ ಒಂದು ಸಲಾಂ. ನೀವು ಇದೇ ಈಗ ನಮ್ಮ ಕುಂದಾಪುರ, ಮಂಗಳೂರು, ಉಡುಪಿ ದೊಡ್ಡ ದೊಡ್ಡ ನಗರಕ್ಕೆ ಬಂದ್ರೆ 1 ಗಂಟೆ ನಿಮ್ಮನ್ನ ಕೂರಿಸ್ಕೊಳ್ಳಿಕ್ಕೆ ಆಗೋದಿಲ್ಲ ಸಭಾಂಗಣದಲ್ಲಿ. ಮಾತೇ ಕೇಳೋದಿಲ್ಲ ರೀ. ಕೈಯಲ್ಲೊಂದು ಮೊಬೈಲ್ ಇರುತ್ತೆ, ಪ್ರಪಂಚದ ಇನ್ಯಾವುದೋ ಚಿಂತೆ ಅವ್ರ ತಲೆಯಲ್ಲಿರುತ್ತೆ. ಇಲ್ಲ ಹಾಗಲ್ಲ, ಪ್ರಶಾಂತವಾದ ವಾತಾವರಣ. ಆ ಕಡೆ ನೋಡಿದ್ರೆ ಕೊಲ್ಲೂರು, ಸುತ್ತೆಲ್ಲ ಗುಡ್ಡ, ಈ ಶಾಂತವಾದ ವಾತಾವರಣದಲ್ಲಿ ಎಷ್ಟೇ ಮಾತಾಡಿದ್ರು ಕೇಳಿಸ್ಕೊಳ್ಳುವಂತ ಆ ನಿಮ್ಮ ಸಹನೆ ಇದೆಯಲ್ಲ, ಇದು 100% ನಿಮ್ಮನ್ನ ಗೆಲ್ಲಿಸ್ತದೆ. ಅದಕ್ಕೆ ನಾನು ಹೇಳೋದು, ಹುಟ್ಟಿದ್ರೆ ಸಾಧ್ಯ ಆದ್ರೆ ಹಳ್ಳಿಯಲ್ಲಿ ಹುಟ್ಟಬೇಕು. ಹಳ್ಳಿಯವನಿಗೆ ಸಿಗುವಂತ ಅವಕಾಶ, ಹಳ್ಳಿಯವನ ಸಹನೆ, ಹಳ್ಳಿಯವನ ಜೀವನ ಪ್ರೀತಿ, ಹಳ್ಳಿಯವರ ಯೋಗ್ಯತೆ ನಗರದವರಿಗೆ ದೇವರಾಣೆಗೂ ಬರೋದಿಲ್ಲ. ಅವರಿಗೆ ಬರೋದು ಬರೇ ದುಡ್ಡು ಮತ್ತೆ ವೇಗದ ಯುಗದ ಗಡಿಬಿಡಿಯ ಜೀವನ. ಇದು ಹಾಗಲ್ಲ. ಅಂತಹ ಗೋಳಿ ಒಳಗೆ ನನ್ನನ್ನು ಕರೆಸಿ ನನಗೆ ಈ ಜನರ ಪರಿಚಯ ಮಾಡಿ, ನಾವೆಲ್ಲ ಆನ್ಲೈನಲ್ಲಿ ಸಾವಿರಾರು ಜನರಿಗೆ ನೋಡ್ತೇವೆ, ಸಿಗ್ತೇವೆ. ಆದ್ರೆ ನಿಮ್ಮನ್ನೆಲ್ಲ ನೋಡ್ಕೊಂಡು ನಿಮ್ಮನ್ನು ನೋಡ್ತಾ ನೋಡ್ತಾ ಮಾತಾಡುವಂತ ನನಗೆ ಉತ್ಸಾಹ ಕೊಟ್ರಲ್ಲ, ನನಗಿಷ್ಟು ಉಮೇದಿ ಕೊಟ್ರಲ್ಲ, ಇದು ನನಗೆ ಈ ಹೊಸ ವರ್ಷಕ್ಕೆ ಶುಭಾಶಯ ಅಂತ ನನಗೆ ನಾನೇ ಭಾವಿಸಿಕೊಂಡು ನಿಮ್ಗೆಲ್ರಿಗೂ ನಿಮ್ಮ ಉಜ್ವಲ ಭವಿಷ್ಯವನ್ನು ಹಾರೈಸ್ತಾ, ಮಕ್ಕಳು ನೋಡಿದ್ರೆ ಇನ್ನೂ ನನಗೆ ಪ್ರೀತಿ ಆಗತ್ತೆ. ಆದ್ರೆ ಇವತ್ತಿನ ಮಕ್ಕಳು ಎಷ್ಟು ಹುಷಾರಂದ್ರೆ, ಅಲ್ಲಿ ಯಾವುದೋ ಒಂದು ಮಗು ಆಗ ಅಳ್ತಾ ಇತ್ತು. ಹೀಗೆ ಒಂದು ಸಭೆಯಲ್ಲಿ ಒಂದು ಮಗು, ಒಂದು 9-10 ವರ್ಷದ ಒಂದು ಮಗು ತುಂಬಾ ಕಿರಿಕಿರಿ ಮಾಡ್ತಾ ಇತ್ತು, ಭಾಷಣ ಭಾಷಣ ಭಾಷಣ, ಎಂಥದಿದು ಭಾಷಣ ಅಂತೇಳಿ. ನಾನು ಅವನಿಗೆ ಕರೆದೆ. ಅವನ ಕೈಯಲ್ಲಿ ಒಂದು ಚಾಕ್ಲೇಟ್ ಇದೆ, ಕೈಯಲ್ಲಿ ಚಾಕ್ಲೇಟ್ ಇದ್ರೂ ಅವನು ಅಳ್ತಾ ಇದ್ದಾನೆ. ನಾನು ಅವನಿಗೆ ಹೇಳಿದೆ, ಆರೋಗ್ಯ ದೃಷ್ಟಿಯಲ್ಲಿ ಚಾಕ್ಲೇಟ್ ಒಳ್ಳೇದಲ್ಲ ಮಾರಾಯ, ಆ ಚಾಕ್ಲೇಟ್ ಒಳಗೆ ಏನೇನೇನೋ ಇರ್ತದೆ, ಚಾಕ್ಲೇಟ್ ಎಲ್ಲ ತಿನ್ನಬಾರ್ದು, ಮನೆಯಲ್ಲಿ ಅದು ಏನು ಬೆಲ್ಲದ ಉಂಡೆ ಅಮ್ಮ ಮಾಡಿ ತಿಂದ್ರೆ ಅದು ಶ್ರೇಷ್ಠ, ಚಾಕ್ಲೇಟ್ ತಿನ್ನಬಾರ್ದು ಅಂತಂದೆ. ಅದಕ್ಕೆ ಆ ಹುಡುಗ ಏನಂತ ಗೊತ್ತಾ, ಸಾರ್ ನಮ್ಮ ಮನೇಲಿ ನನ್ನೊಬ್ಬ ಅಜ್ಜ ಇದ್ದಾರೆ, ಅವ್ರ ವಯಸ್ಸು 98 ವರ್ಷ ನಮ್ಮ ಅಜ್ಜನಿಗೆ. ಹೌದು, ಏನಾಯ್ತು ಈಗ? ಏನಲ್ಲ ಸರ, ಅವರು ಇವತ್ತಿನ ತನಕ ಬೇರೆಯವರ ಸುದ್ದಿಗೆ ಮೂಗು ಹಾಕೋದಿಲ್ಲ. ನಮ್ಮ ಅಜ್ಜ 98 ವರ್ಷ ಬೇರೆಯವರ ಸುದ್ದಿಗೆ ಮೂಗು ಹಾಕೋದಿಲ್ಲ ಅಂದ್ರೆ, ನಾನು ಚಾಕ್ಲೇಟು ತಿಂತೀನಿ, ಬಿಸ್ಕಿಟು ತಿಂತೀನಿ, ನಿನಗೇನು, ಬೇರೆಯವ್ರ ಸುದ್ದಿಗೆ ಮೂಗು ಹಾಕ್ಬೇಡ ಅಂತ ಹುಡುಗ ಹೇಳ್ದ. ಆವತ್ತಿನಿಂದ ನನ್ನ ಮಕ್ಕಳ ಸುದ್ದಿಗೆ ಹೋಗೋದು ಕೈ. ಹಾಗಾಗಿ ಇವತ್ತು ಕೂಡ ಈ ಮಕ್ಕಳನ್ನ ನೋಡಿ ಏನೋ ಹೇಳಬೇಕು ಅನ್ಸುತ್ತೆ, ಅದು ನನಗೆ ಭಯ. ಇನ್ನೆಲ್ಲಾದ್ರೂ ಒಂದು ವೇದಿಕೆ ಮೇಲೆ ಬಂದು 98 ವರ್ಷ ಅಜ್ಜ ಇದ್ದಾನೆ ಅಂತ ಹೇಳಿದ್ರೆ ಅನ್ನೋದು ಭಯ. ಜೊತೆಗೆ ನಾವೆಲ್ಲ ಅಂದ್ಕೋತೇವೆ ಉನ್ನತ ಶಿಕ್ಷಣ, ಉನ್ನತ ಶಿಕ್ಷಣ, ಉನ್ನತ ಶಿಕ್ಷಣದಿಂದ ಬಹಳ ಜಗತ್ತು ಗೆಲ್ಲಬಹುದು ಅಂತ ನಾವು ಅಂದ್ಕೋತೇವೆ. ಒಂದು ಆ ಕಥೆಯನ್ನು ಹೇಳಿ ಮಾತು ಮುಗಿಸ್ತೇನೆ. ನಮ್ಮ ಅಕ್ಕನ ಮಗ ಇಂಜಿನಿಯರಿಂಗ್ ಕಲಿತಾ ಇದ್ದ ಬೆಂಗಳೂರಿನಲ್ಲಿ. ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಕಲಿತ್ರೆ ದಿಢೀರಂತ ಕೆಲಸ ಸಿಗತ್ತೆ ಅಂತ ನಮ್ಮ ಹಳ್ಳಿಯವ್ರ ಯೋಚನೆ. ಊರು ಬಿಟ್ಟರು ಬೆಂಗಳೂರಲ್ಲಿ ಬೇಗ, ಬೆಂಗಳೂರು ಜೀವನ ಬಹಳ ಖುಷಿ ಅಂತ. ಬೆಂಗಳೂರಲ್ಲಿ ಕಲಿತಾ ಇದ್ದ ಹುಡುಗನಿಗೆ ಒಂದ್ಸಾರಿ ನಾನು ಬೆಂಗಳೂರಿಗೆ ಹೋದಾಗ ಅಕ್ಕ ಫೋನ್ ಮಾಡಿ ಹೇಳಿದ್ದು, ನನ್ನ ಮಗನ ಒಂದ್ಸಾರಿ ನೋಡ್ಕೊಂಬ ಮಾರಾಯ ಹೇಗಿದ್ದಾನೆ ಅಂತ. ಸರಿ ಅಂತ ಕಾಲೇಜಿಗೆ ಹೋದೆ. ಕಾಲೇಜ್ ದೊಡ್ಡ ಕ್ಯಾಂಪಸ್, 7 ಫ್ಲೋರ್ ಇದೆ, ಪಳ ಪಳ ಹೊಳಿತದೆ, ಕನ್ನಡಿದು ಒಳಗೆ ಹೋಗ್ಲಿಕ್ಕೆ ಕಾಲು ತೊಳೆದು ಒಳಗಿಡ್ಬೇಕು ಕಾಲು, ಅಂತಹ ಶುದ್ಧತೆ. ಒಳಗೆ ಹೋದೆ, ರಿಸೆಪ್ಷನಿಸ್ಟಲ್ಲಿ ಕೇಳಿದೆ, ಇಲ್ಲ ಅವನು ಹಾಸ್ಟೆಲಲ್ಲಿ ಇದ್ದಾನೆ ಅಂತ ಆಯ್ತು. ಸರಿ ಅಂತ ಹಾಸ್ಟೆಲಿಗೆ ಬಂದೆ. ಅಂತೂ ಆ ಹುಡುಗ ಸಿಕ್ಕದ. ಹೀಗಾಗಿದ್ದಾನೆ. ಬರೇ ಒಂದು 2 ವರ್ಷ ಬೆಂಗಳೂರು ಒಳಗೆ ಕಲ್ತ ಹುಡುಗ ಹಿಂಗಾಗ್ಬಿಟ್ಟಿದ್ದಾನೆ, ಸಪೂರಾಗಿ ಕ್ವಶನ್ ಮಾರ್ಕ್ ನಿಂತರ ಪ್ರಶ್ನಾರ್ಥಕ ಚಿಹ್ನೆ ತರ ಇದ್ದಾನೆ. ಏನೋ ಕಾಫಿ ಕುಡಿಲಿಲ್ವಾ, ತಿಂಡಿ ತಿನ್ಲಿಲ್ವಾ, ಸರಿ ಬಾ ಹೋಗೋಣ ಅಂತ ಅಲ್ಲಿ ಆ ಹಾಸ್ಟೆಲಿನ ಹಿಂದ್ಗಡೆ ಕ್ಯಾಂಟೀನಲ್ಲಿ ಹೋಗಿ ಕೂತ್ಕೊಂಡ್ವಿ. ಏನ್ ತಿಂತೀಯ ಅಂತ ಕೇಳಿದೆ. ಏನಾದ್ರು ಅಲ್ಲ, ಏನ್ ತಿಂತೆ ಹೇಳೋ, ಹೋಟೆಲ್ ಇದು ಅಲ್ಲ, ಏನಾದ್ರು ಸರಿ ಮಸಾಲೆ ದೋಸೆ ಬರಲಿ ಅಂತಂದೆ. 2 ಮಸಾಲೆ ದೋಸೆ ಬಂತು. ಅವನು ತಿನ್ಲಿಕ್ಕೆ ಶುರು ಮಾಡ್ದ, ನಾನು ತಿನ್ಲಿಕ್ಕೆ ಶುರು ಮಾಡಿದೆ. ವ್ಯತ್ಯಾಸ ಅಂದ್ರೆ, ಅವನು 2 ವರ್ಷ ಆಯ್ತು ಬೆಂಗಳೂರಿಗೆ ಸೇರಿ, ಆ ದೋಸೆ ಏನು ಇಷ್ಟು ದೊಡ್ಡದು ಪ್ಲೇಟ್ ಬಿಟ್ಟು ಹೊರಗಡೆ 2 ಪೈಪ್ ಬಂದಿದೆ. ಇವನು ಹುಡುಕ್ತಾ ಇದ್ದಾನೆ, ಅದರಲ್ಲಿ ಒಂದು ಚಮಚ ಕೈಗೆ ಎತ್ಕೊಂಡ, ಇನ್ನೇ ಹುಡುಕಿ ಹುಡುಕಿ ಅದರಲ್ಲಿ ಇನ್ನೊಂದು ಬರುತ್ತೆ ಗೊತ್ತಾ, ಏನದು ಮೂರ್ಕಡ್ಡಿದು ಫೋರ್ಕ್ ಅಂತಾರೆ, ಅದನ್ನ ಎತ್ಕೊಂಡ. ಎಲ್ಲ ಇವನ ಮಸಾಲೆ ದೋಸೆ ಕೈಯಲ್ಲೆಲ್ಲ ಹಿಂಗೆ ಮುಡ್ಚಿ ತಿನ್ನೋರು ನಾವು, ಇವು ಅದಕ್ಕೆ ಚಮಚ ತಗೊಂಡಿದ್ದಾನಲ್ಲ, ಇವನು ಹೇಗೆ ತಿಂತಾನೆ ಈ ದೋಸೆಯನ್ನ ಅಂತ ನನ್ಗೆ ಟೆನ್ಷನ್. ಈ ಪುಣ್ಯಾತ್ಮ ಅದನ್ನ ಹೀಗೆ ಪೈಪಲ್ಲಿ ಹೀಗೆ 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 ಹೋಲ್ ಮಾಡಿಕೊಂಡು ಆ ಬಾಜಿ ಇರುವ ಜಾಗವನ್ನು ಓಪನ್ ಮಾಡಿದ್ದಾನೆ. ಆ ಮಧ್ಯದ ಬಾಜಿಯನ್ನು ತಿಂತಾ ಇದ್ದಾನೆ. ಇದನ್ನು ಓಪನ್ ಮಾಡಿ ಆ ಬಾಜಿ ತಿಂತಾ ಇದ್ದಾನೆ. ನನಗೆ ಇದು ಏನು ಹೈ ಲೆವೆಲ್ಲು, ಹೈ ಅಂದರೆ ಸರ ಬೆಂಗಳೂರು ಹೈ ಗ್ರೇಡು ಉನ್ನತ ಶಿಕ್ಷಣದವ್ರು ತಿನ್ನೋ ಕ್ರಮವೋ, ನಾನು ಹೇಸಿಗೆ ಆದ್ನೇನೋ 45 ದೇಶ ಸುತ್ತಿ ನನಗೆ ತಿನ್ಲಿಕ್ಕೆ ಬರೋದಿಲ್ಲಲ್ಲ, ಇವನು ಚಮಚದಲ್ಲಿ ದೋಸೆ ತಿಂತಾನಂದಲ್ಲ, ನನಗೆ ಟೆನ್ಷನ್, BP ಒಂದು ಕಡೆಯಲ್ಲಿ ಎಲ್ಲ ಆಯಿತು. ಬಿಲ್ ಬಂತು. ಈ ಪುಣ್ಯಾತ್ಮ ಆ ಪೈಪ್ ಹಾಗೆ ಬಿಟ್ಟಿದ್ದಾನೆ. ಅದೇನು ರೌಂಡ್ ಮಾಡಿ ಒಳಗಿಂದ ಬಟಾಟೆ ಬಾಜಿ ಬಿಟ್ಟರೆ ಈ ಪೈಪ್ ಹಾಗೆ ಬಿಟ್ಟಿದ್ದಾನೆ. ನನಗೆ ಹೇಳುವಾಗಿಲ್ಲ ಬಿಡುವಾಗಿಲ್ಲ, ಅಪರೂಪಕ್ಕೆ ಸಿಕ್ಕಿದ್ದಾನೆ ಸರಿ ಅಂತ ಬಿಲ್ ಕೊಟ್ಟು ಹೊರಗೆ ಬಂದ ಕೇಳಿದೆ, ಎಂಥದ ಮರ ಇದು ನಿಂದು ದೋಸೆ ಹಾಗೆ ತಿಂದ್ಯಾ ಅಂತ ಕೇಳಿದ್ರೆ ಅವನು ಏನು ಹೇಳ್ದ ಗೊತ್ತಾ? ಮಾಮ, ನನಗೆ 1.5 ತಿಂಗಳಿಂದ ಕಾಲು ಗಂಟು ಕೈ ಗಂಟಿಗೆ ನೋವು. ಸೊ ಡಾಕ್ಟರ್ ಹತ್ರ ಹೋಗಿದ್ದೆ. ಡಾಕ್ಟರ್ ನನಗೆ ಕಾಲಿಗೆ ಎಣ್ಣೆ ಹಚ್ಚಲಿಕ್ಕೆ ಕೊಟ್ಟಿದ್ದಾರೆ, ತಿನ್ಲಿಕ್ಕೆ ವಿಟಮಿನ್ ಮಾತ್ರೆ ಕೊಟ್ಟಿದ್ದಾರೆ, ಮತ್ತೆ ಹೊರಗಿಂದೇನು ತಿನ್ಬೇಡ ಅಂತ ಹೇಳಿದ್ದಾರೆ ಅಂತಂದ. ಅವಸ್ಥೆ ಬೆಂಗಳೂರಲ್ಲಿ ಕಲಿಬೇಕು ಅಂತ ನಾವು ಬೆಂಗಳೂರಿಗೆ ಕಲಿಸಿದ್ರೆ ಅವ್ರ ಅವಸ್ಥೆ ಏನಾಗತ್ತೆ ಅಂತಂದ್ರೆ, ಹೊರಗಿಂದ ಏನು ತಿನ್ಬೇಡ ಅಂದ್ರೆ ಅವರು ಹೊರಗಿಂದ ಬಿಟ್ಟು ಬಿಡ್ತಾರೆ, ಒಳಗಿಂದ ಬಾಜಿ ತಿಂತಾರೆ. ಉನ್ನತ ಶಿಕ್ಷಣ, ನಗರದ ಶಿಕ್ಷಣ ಅನ್ನುವರಿಗೆ ಸಾಮಾನ್ಯ ಜ್ಞಾನ ಸೊನ್ನೆ ಆಗಿರುತ್ತೆ. ಆ ಚೌಕ 4 ಗೋಡೆಗಳ ನಡುವೆ ಕೊಡುವಂತಹ ಕಂಪ್ಯೂಟರ್ ನಾಲೆಜ್ನಲ್ಲಿ ಮಾಸ್ಟರ್ ಆಗಿರ್ತಾರೆ. ಅದನ್ನು ಕಲಿತು ಅದೆಲ್ಲೋ ಅಮೇರಿಕನೋ ಆಸ್ಟ್ರೇಲಿಯನೋ ಹೋಗಿ ಸೇರ್ಕೋತಾರೆ. ಇದು ಬೆಂಗಳೂರು, ಇದು ಹಾಗಲ್ಲ. ಇವತ್ತು ನಮ್ಮ ಮಕ್ಕಳು ಇವತ್ತು ವೇದಿಕೆ ಮೇಲೆ ಬಂದು ಡ್ಯಾನ್ಸ್ ಮಾಡ್ತಾರೆ. ಅದನ್ನು ನೋಡುವ ತಾಕತ್ತು ಗೋಳಿ ಅಂಗಡಿ ಗೋಳಿ ಹೊಳೆಯವರಿಗಿದೆ. ಆ ಹೆಮ್ಮೆಗೋಸ್ಕರ ನಿಮಗೆ ಕಥೆಯನ್ನು ಹೇಳಿದೆ. ನಮಸ್ಕಾರ, ನಿಮ್ಗೆಲ್ರಿಗೂ ಶುಭವಾಗಲಿ. ಜೈ ಹಿಂದ್.